ಮುಗೀತು ಮುಗೀತು ಬಿಡ್ರಿ. ಹಾ, ಹೊಸ ಮೂಲೆಗೆ ಹಾಕು, ಹೊಸ ಮೇಲೆ. ಹಾ, ಅಲ್ಲಿಗೆ ಹಂಗೆ.
ಹಾ, ಅವೆಲ್ಲ ಗೊತ್ತಿದೆ ಅವ್ನಿಗೆ.
ಹೊಡಿ ಹಂಗೆ.
ಫೈನ್ ಫೈನ್, ಸಾಕಪ್ಪ, ಕೆಳಗ್ ಬಂದ್ಬಿಡು.
ಹಂಗೆ ಇಟ್ಕೊಳ್ಳಿ, ಹಂಗೆ ಹೀಗೆ ಇಟ್ಕೊಳ್ಳಿ. ಹೊಸ ಬಿಡ್ಜಿ ಬೀಳಿಲ್ಲ ಮೇಲೆ, ವೈಟು ಚೂರು ಮೇಲೆ.
ಕೊಡ್ತೀನಿ.
ತಿರುಗಿ ಆ ಕಡೆ ಬರ್ರಿ, ಈ ಕಡೆ ಎಲ್ಲ. ಹಾ, ತೆಗೀರಿ ಹಂಗೆ ಒಂದು ತೆಗೀರಣ ಬರೋಣ.
भारत माता की, नरेंद्र मोदी जी की, नरेंद्र मोदी जी की। ಇಡೀ ದೇಶದಾದ್ಯಂತ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ಕಳೆದ ಒಂಬತ್ತೂವರೆ ವರ್ಷಗಳ ಅವಧಿನಲ್ಲಿ ಮಾಡಿರ್ತಕ್ಕಂಥ ಅನೇಕ ಸಾಧನೆಗಳು ಮತ್ತು ಇವತ್ತು ಆ ಜನಗಳಿಗೆ ಇವತ್ತು ನೇರವಾಗಿ ತಲುಪೋದ್ರೊಳಗಡೆ ಯಶಸ್ವಿಯಾಗಿ ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲದೇ ಈ ಒಂದು ಎಲ್ಲ ಯೋಜನೆಗಳು ಜನರಿಗೆ ತಲುಪಿರೋದ್ರಿಂದ ಅದನ್ನು ಮತ್ತೆ ನಾವು ಪ್ರತಿಯೊಬ್ಬ ಮನೆ ಮನೆಗೂ ಸಹ ಇದನ್ನ ಕರಪತ್ರಗಳನ್ನು ಹಂಚೋದ್ರ ಮುಖೇನ ಮತ್ತು ನಮ್ಮ ಪಕ್ಷದ ಒಂದು ಚಿಹ್ನೆಯನ್ನ ಪ್ರತಿ ಗ್ರಾಮಗಳಲ್ಲಿ ಸಹ ಸ್ಟೆನ್ಸಿಲ್ ಮುಖೇನ ಹಾಕೋದ್ರ ಮುಖೇನ ನರೇಂದ್ರ ಮೋದಿಯವರ ಯೋಜನೆಗಳು ಮತ್ತು ಮತ್ತೊಮ್ಮೆ ನಾವು ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ.
ಕನ್ನಡದಲ್ಲಿ ಹೇಳಬೇಕು ಗ್ರಾಮ ಚಲೋ ಅಂತ. ಈ ಕ- ಕಾರ್ಯಕ್ರಮದ ಉದ್ದೇಶ ಬಂದ್ಬಿಟ್ಟು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರವರು ಏನು ದೇಶದ ಅಭಿವೃದ್ಧಿಗೆ, ಜನರ ಕಲ್ಯಾಣಕ್ಕಾಗಿ ಅನೇಕ ಯೋಜನೆಗಳನ್ನ ಜಾರಿ ಮಾಡಿದ್ದಾರೆ. ಅದರ ಮಾಹಿತಿ ಕೆಲವರಿಗೆ ಗೊತ್ತಾಗಿಲ್ಲ ಮತ್ತು ಅದರ ಮಾಹಿತಿಗಳನ್ನ ಸಂಪೂರ್ಣ ಪ್ರತಿ ಪ್ರತಿ ಮನೆಗಳಿಗೂ ತಲುಪಿಸುವಂತಹ ನಿಟ್ಟಿನಲ್ಲಿ ಈ ಒಂದು ಗಾಂವ್ ಚಲೋ ಅಂತ ಒಂದು ಕಾರ್ಯಕ್ರಮನ ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದೆ. ಇದರಲ್ಲಿ ಅನೇಕ ಯೋಜನೆಗಳಿವೆ. ಯಾವ ಈಗ ಗರೀಬ್ ಕಲ್ಯಾಣದಿಂದ ಐದು ಕೆಜಿ ಅಕ್ಕಿ ಕೊಡ್ತಿರ್ಬೋದು, ಜಲ್ ಜೀವನ್ ಮಿಷನ್ನಿಂದ ಹಿಡಿದು ಮನೆ ಮನೆಗೆ ನೀರು ಕೊಡ್ತಿರೋದಿರ್ಬೋದು, ಜನ್ಧನ್ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರ್ಬೋದು, ಆಯುಷ್ಮಾನ್ ಕಾರ್ಡ್ ಇರ್ಬೋದು ಮತ್ತು ಕಿಸಾನ್ ಸಮ್ಮಾನ್ ಇರ್ಬೋದು. ಈ ಥರ ಅನೇಕ ಯೋಜನೆಗಳು ಭಾರತದ ಜನತೆಯ ಅಭಿವೃದ್ಧಿಗಾಗಿ ಮೋದಿ ಸರ್ಕಾರ ಮಾಡಿದೆ. ಇದನ್ನ ವಿಚಾರನ ಬೇರೆ ಎಲ್ಲ ಜನಗಳಿಗೂ ವಿಚಾರ ಮುಟ್ಟಿಸ್ಬೋದು ಅನ್ನೋದೇ ಒಂದು ಕಾರ್ಯಕ್ರಮದ ಉದ್ದೇಶ.